ನಮ್ಮ ಕ್ಯಾಬಿನೆಟ್ಟಿನ ಸಚಿವರು ರಾಜಣ್ಣವರು ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ ರಾಜೀನಾಮೆ ಕೊಟ್ಟಿದ್ದಾರೆ ಅಂತೇಳಿ ದೊಡ್ಡ ಸುದ್ದಿ ಆಗಿದೆ ಇಡೀ ನಾವು ಆಚೆ ಹೋದರೆ ಎಲ್ಲ ಮಾಧ್ಯಮದವರು ನಮ್ಮ ನಾನು ಕೆಲವು ಕಾಂಗ್ರೆಸ್ ಅವ್ರಿಗೆಲ್ಲ ಮಾತಾಡಿದೆ ಅವರ್ ಮುಂಚೆನೇ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ನಮಗೆ ಈ ಸದನಕ್ಕೆ ಕೇಳೋ ಅಧಿಕಾರನೂ ಇದೆ ಯಾಕಂದರೆ ಈ ಸದನದ ಗೌರವಾನ್ವಿತ ಸದಸ್ಯರಿದ್ದಾರೆ ಮತ್ತು ಅದೇ ರೀತಿ ಮಂತ್ರಿ ಇದ್ದಾರೆ ಅವ್ರ ಮೇಲೆ ಎಷ್ಟು ದುಡ್ಡು ಹೊಡೆದಿದ್ದಾರೆ ಅಂತ ಏನಾರ ಕರಪ್ಷನ್ ಚಾರ್ಜ್ ಇದೆಯಾ ಎಷ್ಟು ಹಣ ಹೊಡೆದಿದ್ದಾರೆ ಎಲ್ಲೂ ಇಟ್ಟಿದ್ದಾರೆ ಯಾರ ಇಟ್ಟಿದ್ದಾರೆ ಏನು ಆಪಾದನೆ ಮಾಡಿದ್ದೀರಾ ಏನು ಅವ್ರ ಮೇಲೆ ಅಲಿಗೇಷನ್ನು ಅವರು ಸತ್ಯ ಹೇಳಿದ್ದಾರೆ ಅಂತ ನಮ್ಮ ಸರ್ಕಾರ ಇತ್ತು ನಮ್ಮ ಸರ್ಕಾರದಲ್ಲೇ ವೋಟಿಂಗು ನಡೆದಿದೆ ಈಗ ಅಂತೇಳಿ ಮಾಡಿದಾರಾ ಅಥವಾ ಅವ್ರ ಮೇಲೆ ಕರಪ್ಷನ್ ಚಾರ್ಜ್ ಇದೆಯಾ ಏನು ಚಾರ್ಜ್ ಇದೆ ಈ ಸದನದ ಗೌರವಾನ್ವಿತ ಮಂತ್ರಿಗಳವರು ಅವರು ಇಲ್ಲೇ ಕೂತಿದ್ದಾರೆ ಇವಾಗ ಅವ್ರ ಮೇಲೆ ಏನು ಆಪಾದನೆ ಇದೆ ಅಂತ ಆದ್ರೋಡ್ಬೇಕು ನೋಡಿ ನನ್ಗನ್ಸ್ತೈತೆ ಇದೆಲ್ಲ ಆರಾಮಾಗಿ ಕೂತಿರ್ತಾರೆ ಅಧಿಕಾರ ಬಂದಾಗ ಎಲ್ಲರೂ ನಾನು ಮುಂದೆ ಅಂತಿದ್ದಾರೆ ಎವರಿ ಡೇ ಎವ್ರಿ ಡೇ ಸಿದ್ದರಾಮಯ್ಯ ಪರವಾಗಿ

ಸ್ವತಃ ನಾವೇನು ರಾಜೀನಾಮೆ ಕೊಡಿ ಅಂತ ರಾಜಣ್ಣ ಕೇಳಿಲ್ಲ ಅದನ್ನು ಸರ್ ನಾವೇನ್ ಕೇಳಿಲ್ಲ ಮಾಧ್ಯಮದಲ್ಲಿ ಬರ್ತಾ ಇದೆ ಮಾಧ್ಯಮ ಅಂದ್ರೆ ಅದನ್ನು ನಾಲ್ಕನೇ ಅಂಗ ನಾವು ನಂಬಬೇಕಲ್ಲ ಈಗ ವಿಚಾರ ಪ್ರಸ್ತಾನ ಮಾಡಿದಿರಿ ಸರ್ ಏನ್ ಹೇಳ್ತದೆ ನೋಡುವ

ಅಧ್ಯಕ್ಷರೇ ಮಾನ್ಯ ವಿರೋಧ ಪಕ್ಷದ ನಾಯಕರು ಹಾಗೂ ಹಿರಿಯ ಶಾಸಕರು ಏನು ಪ್ರಾಸ್ತಾಪ ಮಾಡಿದ್ದಾರೆ ರಾಜಣ್ಣವ್ರ ಬಗ್ಗೆ ಪ್ರೀತಿ ವ್ಯಕ್ತ ಮಾಡಿದ್ದಾರೆ ಸಮುದಾಯಗಳ ಬಗ್ಗೆ ಕಳಕಳಿ ವ್ಯಕ್ತ ಮಾಡಿದ್ದಾರೆ ಅವೆಲ್ಲ ಕಳಕಳಿ ಆ ಪ್ರೀತಿ ಇದ್ದರೆ ನಿಜವಾಗಿಯೂ ಮೆಚ್ಚಬಹುದಾಗಿರ್ತಕ್ಕಂಥದ್ದೇ ಮಾಧ್ಯಮದಲ್ಲಿ ಈ ಸುದ್ದಿ ಬರ್ತಾ ಇದೆ ಅಂಥೇಳಿ ಏಕಾಏಕಿ ಇಲ್ಲಿ ಚರ್ಚೆ ತಗೊಳ್ಳೋದು ಸರ್ಕಾರ ಹೇಳ್ರಿ ಅನ್ನೋದು ಇದು ಸರಿಯಾದದ್ದಲ್ಲ ಇದು ನಮ್ಮ ಪದ್ಧತಿಗೂ ಸರಿಯಲ್ಲ ಹಾಗೇನಾದರೂ ಬೆಳವಣಿಗೆಗಳಿದ್ರೆ ಮಾನ್ಯ ಮುಖ್ಯಮಂತ್ರಿಗಳು ನಿಮಗೆ ತಿಳಿಸೋ ತಿಳಿಸ್ತಾರೆ ಸದನ್ ನಡೆದಿದೆ ಆದ್ದರಿಂದ ಈ ಚರ್ಚೆಯನ್ನು ಮುಂದುವರಿಸೋದು ಅನವಶ್ಯಕ ಹಾಗೂ ಕಾನೂನು ಸಚಿವರಿಂದ ನಾನು ಬೆಟರ್ ಇದನ್ನ ನಾನು ಎಕ್ಸ್ಪೆಕ್ಟ್ ಮಾಡಿದೆ ಈಗ ನೀವ್ ಹೇಳ್ತೀರಾ ಮಾಧ್ಯಮಗಳಲ್ಲಿ ಬಂದಿರೋದನ್ನೆಲ್ಲ ಇದ್ದಕ್ಕಿದ್ದಂಗೆ ದಿಢೀರ್ನ ಪ್ರಸ್ತಾವನೆ ಮಾಡೋದು ಸರಿಯಲ್ಲ ಅಂತ ಹೇಳ್ತೀರಾ ಇದೇ ಮಾಧ್ಯಮದಲ್ಲಿ ಇವತ್ತೇನ ಬೇರೆ ಬಂದಿದ್ರೆ ಇಲ್ಲಿ ಪ್ರಸ್ತಾವನೆ ಮಾಡಿ ನೀವು ಉತ್ತರ ಕೊಡ್ತಾ ಈಗ ಐದರ್ ಆನ್ ಆಫ್ ದಿ ಗವರ್ಮೆಂಟ್ ಆನರಬಲ್ ಲಾಂಡ್ ಪಾರ್ಲಿಮೆಂಟರಿ ಅಫೇರ್ಸ್ ಮಿನಿಸ್ಟರ್ ಶುಡ್ ಮೇಕ್ ಎ ಸ್ಟೇಟ್ಮೆಂಟ್ ಆರ್ ಮಿಸ್ಟರ್ ರಾಜಣ್ಣ ಶುಡ್ ಮೇಕ್ ಎ ಸ್ಟೇಟ್ಮೆಂಟ್ Okay. ು ಅದಕ್ಕೆ ಅವಕಾಶ ಕೊಡಿ ನೀವು ಅಲ್ಲ ನಮ್ಮ ಹಿರಿಯರಾಗಿರ್ತಕ್ಕಂಥ ಸುರೇಶ್ ಕುಮಾರ್ ಅವರು ಕಾನೂನು ಹಾಗೂ ಸಂಸದೀಯ ವ್ಯವಹಾರಗಳನ್ನು ನೀವು ನಿರ್ವಹಣೆ ಮಾಡಿದರು ಈ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲಬೇಕಾಗಿರ್ತಕ್ಕಂಥ ಪ್ರಸಂಗ ಬಂದಾಗ ರಾಜಣ್ಣನೂ ಆ ಕೆಲಸ ಮಾಡಲ್ಲ ರಾಯಿಂಟ್ ಪಾರ್ಲಿಮೆಂಟ್ರಿ ಅಫೇರ್ಸ್ ಮಂತ್ರಿನೂ ಆ ಕೆಲಸ ಮಾಡಲ್ಲ ಮಾನ್ಯ ಮುಖ್ಯಮಂತ್ರಿಗಳು ಆ ಒಂದು ಸ್ಥಾನದಲ್ಲಿ ಇರೋದರಿಂದ ಅವರು ಅದರ ಬಗ್ಗೆ ನಿಮಗೇನು ಹೇಳಬೇಕು ನಿಮಗೇನು ವಿವರಿಸ್ಬೇಕೋ ಅದನ್ನು ವಿವರಿಸ್ತಾರೆ ಆದ್ದರಿಂದ ಅವರ ಅವರ ಆಬ್ಸೆನ್ಸ್

ಮಾಧ್ಯಮಗಳಲ್ಲಿ ಇಡೀ ರಾಜ್ಯದಲ್ಲಿ ಓದ್ತಾ ಇರೋದು ಅವ್ರು ರಾಜೀನಾಮೆ ಈಗಾಗಲೇ ಎರಡು ಗಂಟೆಗಳಾಗಿದೆ ಇದೆಲ್ಲ ಬಂದಿರಲಿಲ್ಲ ಸ್ವತಃ ರಾಜಣ್ಣ ಅವ್ರ ಹೇಳಿ ಅವರು ಅಲ್ಲಿ ಮಂತ್ರಿಯಾಗಿ ರಾಜೀನಾಮೆ ಕೊಟ್ಟ ಮಂತ್ರಿಯಾಗಿ ಕೂತಿಯಾರ ರಾಜೀನಾಮೆ ಕೊಡದೆ ಮಂತ್ರಿಯಾಗಿ ಕೂತಿಯಾರ ಉತ್ತರ ಕೊಡ್ಲಿ ಸನ್ಮಾನ್ಯ ಅಧ್ಯಕ್ಷ ಯಾವ ಯಾವ ಕಾರಣಕ್ಕೂ ಯಾವ ಕಾರಣಕ್ಕೂ ರಾಜಣ್ಣ ಪಾರ್ಲಿಂಗ್ ಮಾಧ್ಯಮದಲ್ಲಿ ಬಂದ ತಕ್ಷಣ ನಾವು ಕೊಟ್ಟಿನಿ ಕೊಟ್ಟಿಲ್ಲ ಅಂತ ಹೇಳೋದು ಇದು ಯಾವುದು ಸರಿಯಾದದ್ದಲ್ಲಿದ್ರೆ ಅವರು ಮಾನ್ಯ ಮುಖ್ಯಮಂತ್ರಿಗಳು ಆ ವಿವರಣೆಯ ಕೊಡ್ತಾರೆ ಆದ್ರಿಂದ ಯಾವುದೇ ಕಾರಣಕ್ಕೆ ಯಾವುದೇ ಮಂತ್ರಿನ ನೀವು ಮಾನ್ಯ ಅಧ್ಯಕ್ಷ

ಹಾಗಾದ್ರೆ ಆಮೇಲೆ ನೋಡಿ ನಾನು ಹೇಳ್ದಕ್ಕೆ ಕೇಳಿ ಆಚೆ ಕೆಲಸ ಒಂದೇ ಇಲ್ಲಿ ಪ್ರಶ್ನೆ ನೋಡಿ ಅಧ್ಯಕ್ಷರೇ ನಮ್ಮ ಲಾ मिनिस्टर ಏನು ಹೇಳ್ತಾರೆ ನಮಗೆ ಬುದ್ಧಿವಾದದ ಪಾಠನ ಬಹಳ ಅರ್ಥ ಇಲ್ಲಿ ಕೂತಾಗ ಅಲ್ಲಿ ಕೂತಾಗ ಡಿಫ್ರೆಂಟ್ ಆಗಿ ಹೇಳ್ತಾರೆ ಮಾಧ್ಯಮದಲ್ಲಿ ಬಂದಿದೆ ಅಂತ ಹೇಳಿ ಚರ್ಚೆ ಮಾಡ್ತೀರಾ ಅಂತ ಇಲ್ಲಿ ನಾವು ಕೂತಿದ್ದೀರಿ

ಸಚಿವರು ಏನ್ ಹೇಳಿದ್ದಾರೆ ಮುಖ್ಯಮಂತ್ರಿ ಬಂದಾಗ ನಿಮ್ಮ ಅಲ್ಲ ಒಂದೇ ನಿಮಿಷ ಒಂದೇ ನಾನು ಹೇಳೋದು ಬಹಳ ಕ್ಲಾರಿಟಿ ಇದೆ ಅವರ ಹತ್ರ ಪರಮೇಶ್ವರ್ ಏನೋ ಹೇಳ್ಕೊಡ್ತಾವ್ರೆ ಅವರಿಗೆ ಕ್ಲಾರಿಟಿ ಇದೆ ನೋಡಿ ಎಚ್ ಕೆ ಪಾಟೀಲ್ ಅಥವಾ ಪರಮೇಶ್ವರ್ ನಿಂತ್ಕೊಂಡು ಅವರು ಮಂತ್ರಿ ಆಗಿದ್ದಾರೆ ನೀವು ಉಡಾಫೆ ಜನ ನಮ್ಗೆ ಅವರು ನೀವು ಉಡಾಫೆ ಸುಮ್ ಸುಮ್ನೆ ಹೇಳ್ತಾ ಇದ್ದೀರಾ ಮಂತ್ರಿ ಆಗಿದ್ದಾರೆ ಇರ್ತಾರೆ ಅಂತ ಹೇಳ್ಬಿಡ್ಲಿ ಮುಗ್ದೋಯ್ತು ಓಕೆ ಈಗ ವಿಶ್ವನಾಥ ಅವರಿಂದನೇ ಅಧಿವೇಶನ ಎಲ್ಲಾ ನಾವು ಹದಿನೆಂಟು ಜನ ಸಸ್ಪೆಂಡ್ ಆಗಿದ್ದೀವಿ ಎಷ್ಟು ಜನ ಸಸ್ಪೆಂಡ್ ಮಾಡ್ತೀರಾ ಅವರಿಂದ ಮತ್ತೆ ಮತ್ತೆ ಸಸ್ಪೆನ್ಶನ್ ಮತ್ತೆ ಸಭೆ ಈಗ ಓಕೆ ಸರ್ ಅದರಿಂದನೇ ಜನ ಸಂಜಯ ನಮ್ಮ ಸ್ವಿಚರ್ ಅವರು ಬಂದು ಮಾತಾಡಿದ್ದವರು ಟೈಮ್ ಕೊಟ್ಟಿದ್ದವರು ಅಡ್ಜಸ್ಟ್ಮೆಂಟ್ ಮಾಡಿದ್ದವರು ಸಸ್ಪೆಂಡ್ ಆಗಿದ್ದವರು ನಾವು ಈಗ ಸಂಶಯ ಕೇಳಿದಿರಿ ಅವರು ಉತ್ತರ ಕೊಟ್ಟಿದ್ದಾರೆ ಇಲ್ಲ ಕೊಟ್ಟಿಲ್ಲ ಅವ್ರು ಹೇಳ್ಿದ್ದಾರೆ ಮುಖ್ಯಮಂತ್ರಿಗಳ ಬಗ್ಗೆ ಹೇಳಿದ್ದಾರೆ ಹೇಳಬೇಕು ಅಷ್ಟೇ ನನಗೆ ಅವರು മന്ത്രി ಆಗಿದ್ದದ್ದು ಸಭಾಪತಿ ಅಧ್ಯಕ್ಷರೇ ಮಂತ್ರಿ ಆಗಿದ್ದಾರೆ ಅಂತ ಹೇಳಿದ್ರೆ ಇದಾರೆ ಅಂತ ಅರ್ಥ ನಾವು ಕೂತ್ಬಿಡ್ತೀವಿ

ಪರಮೇಶ್ವರ್ ಮಂತ್ರಿನ ಮಂತ್ರಿನಾ ಅಲ್ವಾ ಮಂತ್ರಿ ಇದ್ದಾರೆ ದಯವಿಟ್ಟು ಹೇಳಿ ಪರಮೇಶ್ವರ್ ಅಲ್ವಾ ಹೇಳಿ ಅವ್ರ ಮಂತ್ರಿ ಆಗಿದ್ದಾರೆ ರಾಜಣ್ಣ ಅವರ ಇಲ್ಲ ಹೇಳಿ ರಾಜಣ್ಣ ಇದ್ದಾರೆ ವೆಂಕಟೇಶ್ ಹೆಸರು ಕೈ ಬಿಟ್ಟಿರಲಿಲ್ಲ ಸಚಿವ ನಿಮಿಷ ರಾಜಣ್ಣ ಅವ್ರ ಇದ್ದಾರೆ ನಾನು ಮಂತ್ರಿ ಆಗಿದ್ದೇನೆಪ್ಪ ವಿರೋಧ ಪಕ್ಷದವ್ರು ಯಾಕೆ ಚಿಂತೆ ಮಾಡ್ತೀರಿ ಆಗಿದ್ದೇನೆ ಮಂತ್ರಿಯಾಗಿದ್ದೇನೆ ಆಗಿ ಮುಂದುವರ್ತೀನಿ ಅಂದ್ರೆ ನಮ್ಗೆ ಸಂತೋಷ ಆ ಒಂದ್ ಮಾತವ್ರು ಹೇಳಿಬಿಡ್ಲಿ ಈಗ ಈಗ ನಿಮಿಷ ಅಧ್ಯಕ್ಷರೇ ಚರ್ಚೆ ನಡೆದಿದ್ರು ರಾಜಣ್ಣನವರು ಮೌನಕ್ಕೆ ಶರಣಾಗಿದ್ದ ನೋಡಿದ್ರೆ ನಿಮ್ಗೆ ಏನ್ ಹೋದ್ರು ಅಂತ ಮಂತ್ರಿ ಅಂತ ಅನಿಸ್ತಿದೆ ಅವರು ರಾಜೀನಾಮೆ ಕೊಟ್ಟು ಎರಡು ಎರಡು ಗಂಟೆ ಆಗಿದೆ ನಮ್ಗೆ ಅಲ್ಲಿ ಅವ್ರು ಕೂತ್ಕಾರ್ದು ಈಗ

ರಾಜೀನಾಮೆ ಕೊಟ್ಟು ಹೆಂಗ್ ಕೂತ್ಕೊಂತಾರೆ ನಾನು ಹೇಳ್ತಾ ಇದ್ದೀನಿ ವಿರೋಧ ಪಕ್ಷ ನಾಯಕ ಅವ್ರು ರಾಜೀನಾಮೆ ಕೊಟ್ಟಿದ್ದಾರೆ ನಿಜ ನೀವೇ ಟೆನ್ಷನ್ ಮಾಡ್ತೀವಿ ಪ್ರಶ್ನೋತ್ತರ ಪ್ರಾರಂಭ ಸಾಕಷ್ಟು ಗಂಟೆ ಅವೆ ಬಹಳ ಸುಲಭ ಇರೋದು ರಾಜಣ್ಣ ಅವರು ಇಲ್ಲೇ ಉಪಸ್ಥಿತರ ರೆಡಿ ಇದಾರೆ ಅವರು ಹೇಳಕ್ಕೆ ಅವರು ನಿಂತ್ಕೊಂಡು ಹೆಳ್ಳಿ ಇಲ್ಲದೇ ಇದ್ರೆ ಮುಖ್ಯಮಂತ್ರಿಗಳು ಬಂದು ಏನು ಸ್ಥಿತಿ ಏನು ವಾಸ್ತವ ಪರಿಸ್ಥಿತಿ ಅವರು ಎಕ್ಸ್ಪ್ಲೈನ್ ಮಾಡಿ ಅಲ್ಲಿವರೆಗೂ ಸದನ ದೈವಟು ಇತ್ತು ಒಂದು ಲೆಟ್ ಅಲ್ಲ ಹೋಗ್ ಸ್ಟಲ್ಲ ಆಗಮೇಲೆ ಕೆಲಸ ಸರ್ಕಾರದ ಪರವಾಗಿ ಮಾನ್ಯ ಸಂಸದೀಯ ವ್ಯವಹಾರ ಸಚಿವರು ಹೇಳಿದ್ದಾರೆ ಅವರು ಸಚಿವರಾಗಿದ್ದಾರೆ ಸಚಿವರಾಗಿ ಇವತ್ತು ಇಲ್ಲಿ ಉಪಸ್ಥಿತರಿದ್ದಾರೆ ಅಂತ ಅವರು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೇವೆ ಅದಕ್ಕೆ ಮೀರಿ ಏನಾದರೂ ಹೇಳುವಂತದ್ದಿದ್ರೆ ಮುಖ್ಯಮಂತ್ರಿಗಳು ಬಂದಾಗ ಆದ್ರೆ ಅವರ ವಿವೇಚನೆಗೆ ಬಿಟ್ಟಂತಹ ಈಗ ರಾಜ್ಯದ ಜನಗಳ ವಿಷಯ ಮಾತಾಡ್ಲಿಕ್ಕೆ ಇಲ್ಲಿ ಸೇರಿರೋದು ಇಷ್ಟು ವಿಷಯಗಳು ಇದಾವೆ ಆರಂಭ ಆರಂಭ ಮಾಡುವಾಗ ರಾಜ್ಯದ ಜನಗಳ ವಿಷಯ ರಾಜೀನಾಮ ರಾಜೀನಾಮೆ ಕೊಡುವಂತೀನಾಮ ಸದ್ಯಕ್ಕೆ ಸರ್ಕಾರದ ಪರವಾಗಿ ಕಾನೂನು ಸಚಿವರು ಸ್ಪಷ್ಟವಾಗಿ ಹೇಳಿದ್ದಾರೆ ಅದೇ ಒಂದೇ ನಿಮಿಷ ರಾಜಣ್ಣ ಹೇಳಿಕೆ ಮಾಡ್ಬಿಡ್ಲಿ ಮುಗ ಏನಾದ್ರಲ್ಲಿ ನೋಡಿ ಅದರಲ್ಲಿ ಮಾತಾಡ ತೀರ್ಮಾನ ಮಾಡಿದ್ದಾರೆ ನೀವ್ಯಾತೀ

ರಾಜೀನಾಮ ರಾಜೀನಾಮ ರಾಜೀನಾಮೆ ಕೊಟ್ಟಿದಾರ ಅಂತ ಕನ್ಫರ್ಮೇಶನ್ ಕೇಳ್ತಾ ನೀವು ರಾಜೀನಾಮ್ ಕೇಳಿದೀವಿ ನಾವು ರಾಜೀನಾಮೆ ಇಲ್ಲೇ ಹೇಳುತ್ತಯ ಈ ಪ್ರಶ್ನೆ ಒಂದೇ ನಿಮಿಷ ಈಗ ಒಬ್ಬ ದಲಿತ ಬರ್ತಾರೆ ಒಂದೇ ನಿಮಿಷ

ಎಲ್ಲ ಸಂದರ್ಭದಲ್ಲಿ ಆರಂಭ ಆಗುವ ಸೀಮಿತ ಮಾಡೋದು ಬೇಡ ನಾನು ಜನಗಳು ಕೃಷ್ಣ ಬೈರೇ ಅವರಿಗೆ ಇಷ್ಟಪಡ್ತೇನೆ ಕೃಷ್ಣ ಬೈರೇಗೌಡರು ನಮ್ಮನ್ನ ಕೃಷ್ಣ ಬೈರೇಗೌಡರು ಟೀಕೆ ಮಾಡಿದ್ರು ಟೀಕೆ ಮಾಡಿದ್ರು ಇವರಿಗೆ ಜನರ ಬಗ್ಗೆ ಕಾಳಜಿ ಇಲ್ಲ ಜನರ ವಿಚಾರವನ್ನ ನಾವು ಚರ್ಚೆ ಮಾಡ್ತಾ ಇದ್ದೀರಿ ನನಗನ್ಸ್ತೈತೆ ರಾಜಣ್ಣ ಪಾಕಿಸ್ತಾನದಿಂದ ಬಂದಿದ್ಯಾ ನೀನು ನೀನು ನಿಮ್ಮ ಬಗ್ಗೆ

ಒಕ್ಕಾದ್ರೂ ನಮ್ಗೆ ಇದು ಏನು ಇಶ್ಯೂ ಇಲ್ಲ ಕರ್ನಾಟಕದಲ್ಲಿ ಯಾವ ಸಮಸ್ಯೆ ಜನರೂ ಯಾವ ಇದು ಒಂದೇ ಬೇರೆ ಇವತ್ತು ಇಶ್ಯೂ ಇಲ್ಲ ಇವ್ರಿಗೆ ಮಾತಾಡಕ್ಕೆ ಅಧ್ಯಕ್ಷೆ ಅಧ್ಯಕ್ಷೆ ಇವತ್ತು ಕೊಟ್ಟಿದ್ದಾರೆ ಅದನ್ನೇನು ಅಂತ ನೀವು ದಯಮಾಡಿ ಬೆಳಗ್ಸಿರ್ಬೇಕು ಇದು ಕೇವಲ ರಾಜಕೀಯ ತಂತ್ರಗಾರಿಕೆಗೆ ಸದನ ಒಂದ್ ಸೆಕೆಂಡ್ ಒ ರಾಜನವರ ಬಗ್ಗೆ ನಿಮಗೆ ಚರ್ಚೆ ಮಾಡ್ತಿದ್ದಾರೆ ನಮ್ಗೆ ಏನ್ ಮಾತಾಡ್ಲಿಕ್ಕೆ ಇದೆಯಾ ಅಂತ ಅಂತೇಳಿ ನಮ್ಮ ಪಾರ್ಲಿಮೆಂಟರಿ ಮಿನಿಸ್ಟರ್ ಪ್ರಸ್ತಾಪ ಮಾಡಿ ಹೇಳಿದ್ದಾರೆ ಮುಖ್ಯಮಂತ್ರಿಗಳು ಬರ್ತಾರೆ ಅದ್ರ ಬಗ್ಗೆ ಏನಿದೆ ಅಂತ ಹೇಳ್ತಾರೆ ಆದರೆ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರವರು ಅವರು ನೀವು ಹೆಂಗೆ ಕೂತಿದ್ದೀರಾ ಇಲ್ಲಿ ಹೆಂಗೆ ಕೂತಿದ್ದೀರೂ ನೀವು ಸೀಟ್ ಅಲಾಟ್ ಮಾಡಿದ್ದೀರಿ ಸೀಟ್ ಅಲಾಟ್ ಮಾಡಿ ಸೀಟಲ್ಲಿ ಕೂತಿ ಅದನ್ನು ಪ್ರಶ್ನೆ ಮಾಡುವಂಥ ಮಟ್ಟಕ್ಕೆ ನೀವು ಹೋಗಬಾರ್ದು ಅಂತಕ್ಕಂಥದ್ದು ನಿಮ್ದು ನೀವು ಅದನ್ನು ಅರ್ಥ ಮಾಡ್ಬೋದು ಹೆಂಗೆ ಕೂತಿದ್ದೀರಿ ಹೆಂಗೆ ಕೂತಿದ್ದೀರಿ ನಾಚಿಕೆ ಇಲ್ವಾ ನಿಮಗೆ ಅಂದರೆ ನನಗೆ ನಾಚಿಕೆ ಇಲ್ಲ ಅಂತಹ ಕೀಳುಮಟ್ಟದ ಮಾತುಗಳನ್ನು ಆಡ್ತಿರಲ್ಲ ನಿಮಗೆ ನಾಚಿಕೆ ಆಗಬೇಕು ಮತ್ತು ಅದರಿಂದ ಸನ್ಮಾನ್ಯ ಅಧ್ಯಕ್ಷರೇ ಅದಿಲ್ಲ ಅದ ಆಗಲಿ ಈಗ ನಾನು ರಾಜೀನಾಮೆ ಕೊಟ್ಟಿದ್ದೀನೋ ಬಿಟ್ಟಿದ್ದೀನೋ ನನ್ನ ರಾಜೀನಾಮೆ ಯಾರು ಕೇಳೋರೆ ಯಾರು ಬಿಟ್ಟವ್ರೆ ಆ ಯಾರಿಗೆ ಅಧ್ಯಕ್ಷರೇ ಮುಖ್ಯಮಂತ್ರಿಗಳು ಬಂದ ನಂತರ ಅವರು ಸ್ಟೇಟ್ಮೆಂಟ್ ಮಾಡ್ತಾರೆ ಅಂತೇಳಿ ನಮ್ಮ ಸಂಸದೀಯ ಸಚಿವರು ಹೇಳಿದಾರೆ ಅದಕ್ಕೆ ಬದ್ದನಾಗಿರ್ತೀನಿ ಆಯ್ತು ಮತ್ತೆ

ರಾಜಣ್ಣವರು ರಾಜಣ್ಣವ್ರೆ ನಾನು ನೀವು ನಾಚಿಕೆ ಆಗಲ್ವಾ ಅನ್ನೋ ಪದನ ನಾನು ಹೇಳಿಲ್ಲ ಇಲ್ಲ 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 ಬಸ್ ಅಂತ ಕೇಳಿದ್ದೀನಿ ನೀವ್ ಯಾಕೆ ಕೂತ್ ಮಂತ್ರಿ ಅಲ್ದವ್ರು ಅಲ್ಲಿ ಕೂತ್ಕೊಬಾರದು ಅನ್ನೋ ದೃಷ್ಟಿಯಿಂದ ಕೇಳಿದ್ದೀನಿ ಅಷ್ಟೇ ನಾನು ಅದ್ ಬಿಟ್ಟು ಬೇರೆ ಹೇಳಿಲ್ಲ ಅದೇನು ನೀವು ಇನ್ನೊಂದ್ ಪದ ಹೇಳಿದ್ರಿ ಲಾ ಮಿನಿಸ್ಟ್ರು ಹೇಳಿದ್ರು ಮಾತಾಡಬಾರ್ದು ಅಂತ ಹಂಗಾರೆ ಏನ್ ಕಟ್ ಹಾಕಿದಾರ ಇದೇನ್ ಡೆಮಾಕ್ರಸಿ ಪ್ಲೇಸ್ ಆಯ್ತು ಪ್ರಜಾಪ್ರಭುತ್ವನಾ ಸತ್ಯ ಹೇಳಿ ಏನಾದ್ರಲ್ಲ ಹೋಗುವಂತದ್ದು ಮುಗಿತು ಅಷ್ಟೇ ಸತ್ಯ ಹೇಳಿ